ಆಗ್ತಾ ಇದೆ. ಇದು ಉತ್ಸವ ಮೂರ್ತಿ. ಈ ಉತ್ಸವ ಮೂರ್ತಿ ಇದೆಯಲ್ಲ, ಉತ್ಸವ ಮೂರ್ತಿ ನಮ್ಮ ಅರಮನೆಯ ಒಳಗಡೆ ಇರುವಂತಹ ಪಂಚಲೋಹದ ಇದು ಇದು ಈ ಕೆಲವರು ಹೇಳ್ತಾರೆ ಚಾಮುಂಡಿ ಬೆಟ್ಟದಲ್ಲಿರುವಂಥ, ಚಾಮುಂಡಿ ಬೆಟ್ಟದಲ್ಲ, ಅರಮನೆಯ ಪ್ರಾಂಗಣದಲ್ಲಿರುವಂತಹ ಪಂಚಲೋಹದ ಹೊಯ್ಸಳ ಶೈಲಿಯ ಇದು ಚಾಮುಂಡೇಶ್ವರಿ ವಿಗ್ರಹವನ್ನು ಈ ಮೂರು ದಿವಸ ಮುಂಚೆ ತಗೊಂಡೋಗಿರ್ತಾರೆ.
ಹ್ಮ್ ಹ್ಮ್
ಅದನ್ನು ಪೂಜೆ ಪುರಸ್ಕಾರ ಆಗಿ ಈಗ ತಂದು
ಓ
ಹ್ಮ್
ಈಗ ಅದೇ ಅಂಬಾರಿ ಮೇಲೆ ವ್ಯವಸ್ಥೆ ಮಾಡ್ತಾರೆ ಅದನ್ನು.
ಓಕೆ
ಸರ್, ಈಗ ನೀವು ಈ ಪೂಜೆ ನಡೀತಾ ಇದೆ
ನೋಡಿ, ಅಲ್ಲಿ ಶಮಿವೃಕ್ಷ ಪೂಜೆ ನಡೀತಿದೆ.
ಹ್ಮ್
ಮಹಾರಾಜರು ಎಲ್ಲ ವಿಧಿವಿಧಾನಗಳನ್ನ ಮಾಡ್ತಿದ್ದಾರೆ. ಮತ್ತು ಆಸ್ಥಾನ ಪುರೋಹಿತರುಗಳು ಅವರೆಲ್ಲರೂ ಕೂಡ ಸ್ತೋತ್ರಗಳನ್ನು, ಮಂತ್ರಗಳನ್ನು ಪಠನೆ ಮಾಡ್ತಾರೆ.
ಹ್ಮ್
ತದನಂತರದಲ್ಲಿ ಮಹಾರಾಜರು ಈ ಇದನ್ನು ಅರ್ಘ್ಯವನ್ನು ಕೊಡ್ತಾರೆ. ಪ್ರತಿಯೊಂದು ಪೂಜೆಗೂ ಅರ್ಘ್ಯವನ್ನು ಕೊಡುವಂಥದ್ದು ಅಲ್ಲಿ ಪರಿಪಾಠ ಇರುತ್ತೆ.
ಹ್ಮ್ ಹ್ಮ್
ಮತ್ತು ಇನ್ನೂ ಒಂದೇನಪ್ಪ ಅಂತ ಅಂದರೆ, ಮೈಸೂರಿನ ಮಹಾರಾಜರುಗಳು ಯಾಕೆ ವಿಶೇಷತೆ ಅಂತ ಅಂದರೆ, ಅರವತ್ನಾಲ್ಕು ವಿದ್ಯೆಗಳನ್ನು ಕರತಲಾಮಲಕ ಮಾಡ್ಕೊಂಡಿರ್ತಾರೆ ಅಂತ ಅಂದೆ ನಾನು. ಇಲ್ಲಿ ಅಲ್ಲಿ ಈಗ ಈ ಜೋಯಿಸ್ರುಗಳು ಮತ್ತು ಏನು ಪುರೋಹಿತರುಗಳು ಇವರೆಲ್ಲರೂ ಶ್ಲೋಕಗಳನ್ನ ಓದ್ತಾ ಇದ್ರೆ ಒಂದು ಶ್ಲೋಕ ಮಿಸ್ ಆದರೂ ಸಹ ಅವರ ಗಮನಕ್ಕೆ ಬರುತ್ತೆ.
ಹ್ಮ್
ಓಕೆ
ಅವರು ಪೂಜೆನಲ್ಲಿ ನಿರತರಾಗಿದ್ರು ಸಹ ಹಿಂದೆ ಯು ನಾನು ಎಲ್ಲೋ ಒಂದು ಕಡೆ ಕೇಳಿದ್ದಿದ್ದು, ಅಂದರೆ ಅವ್ರ ಪುರೋಹಿತರು ಹೇಳಿದ್ದು ನನಗೆ, ಆಸ್ಥಾನ ಪುರೋಹಿತರುಗಳು, ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರು.
ಹ್ಮ್
ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ನ ಕೆಲವರು ತುಂಬ ಹೇಳ್ತಾರೆ, ಅವರು ತುಂಬ ಫ್ಯಾಷನೇಟ್ ಮಹಾರಾಜ ಆಗಿದ್ದರು, ಇದ್ರ ಬಗ್ಗೆ ಕ್ರಿಕೆಟ್ ಬಗ್ಗೆ ಮಾತ್ರ ಜಾಸ್ತಿ ಒಲ್ವಿತ್ತು. ಹಂಗಲ್ಲ, ಅವರು ಮೈಸೂರು ಅರಮನೆಯ ಸಂಸ್ಕಾರ, ಸಂಸ್ಕೃತಿ, ಪರಂಪರೆನ ಎಷ್ಟು ತಿಳ್ಕೊಂಡಿದ್ರು ಮತ್ತು ಅದರ ಎಷ್ಟು ಚಾಚುತಪ್ಪದೆ ಮಾಡ್ತಿದ್ರು ಅಂದರೆ, ಒಂದು ಶ್ಲೋಕ ಏನಾದ್ರು ಮಿಸ್ ಆಯಿತು ಅಂತ ಅಂದರೆ ಕಣ್ಣಲ್ಲೇ ಸನ್ನೆ ಮಾಡೋರಂತವ್ರು.
ಓಹ್
ಹ್ಮ್
ಮೊದಲಿಂದ ಓದಿ ಪುನಃ ಫಸ್ಟಿಂದ ಉಚ್ಚಾರಣೆ ಮಾಡಿ ಅದು ಒಂದು ಮಿಸ್ ಆಯಿತು ಅಂತೇಳಿ.
ಹ್ಮ್ ಹ್ಮ್
ಅಷ್ಟು ಆ ಪೂಜೆನಲ್ಲಿ ನಿರತರಾಗಿದ್ದರೂ ಸಹ, ತದೇಕ ಚಿತ್ತತೆಯಿಂದ ಪೂಜೆ ಮಾಡ್ತಿದ್ರು ಸಹ ಈ ಒಂದು ಶ್ಲೋಕ ಮಿಸ್ ಆಯಿತು ಅಂತ ಹೇಳಿದ್ರೆ ಆ ಒಂದು ಇದನ್ನು ಅವರು ಬಹೆಟ್ ಮಾಡ್ಕೊಂಡಿದ್ರು ಪೂರ್ತಿ ಆ ಶ್ಲೋಕಗಳನ್ನು. ಅಷ್ಟೊಂದು ವಿನಮ್ರತೆಯಿಂದ ಮಾಡ್ತಾರೆ. ಈಗ ಅಲ್ಲಿ ಅವರೆಲ್ಲ ಆದಮೇಲೆ ಪರಕಾಲ ಮಠ, ಮೈಸೂರು ಸ ಎಲ್ಲ ರಾಜಗುರು ಅಂದರೆ ಎಲ್ಲ ರಾಜಮನೆತನಗಳಿಗೂ ಅವ್ರದ್ದೇ ಆದಂಥ ರಾಜಗುರುಗಳ ಒಂದು ಮಠ ಇರುತ್ತೆ, ರಾಜಗುರುಗಳು ಅಂತ ಇರ್ತಾರೆ.
ಹ್ಮ್ ಹ್ಮ್
ಈಗ ನಾವು ವಿಜಯನಗರ ಸಾಮ್ರಾಜ್ಯವನ್ನು ನೋಡ್ತಾ ಹೋದರೆ ವಿದ್ಯಾರಣ್ಯರಿಂದ ಸ್ಥಾಪನೆ ಆಯಿತು, ಅದಾದ ನಂತರದಲ್ಲಿ ವ್ಯಾಸರಾಜರು ಇವರನ್ನೆಲ್ಲ ನಾವು ನೋಡ್ತೀವಿ ರಾಜಗುರುಗಳಾಗಿ.
ಹೌದು
ಅದೇ ರೀತಿ ಮೈಸೂರು ಸಂಸ್ಥಾನಕ್ಕೆ ರಾಜಗುರುಗಳು ಯಾರಪ್ಪ ಅಂತ ಅಂದರೆ ಬ್ರಹ್ಮತಂತ್ರ ಸ್ವತಂತ್ರ ಪರಕಾಲ ಮಠ ಅಂತೇಳಿ ಇದೆ. ಈ ಬ್ರಹ್ಮತಂತ್ರ ಸ್ವರ ಸ್ವತಂತ್ರ ಪರಕಾಲ ಮಠ ಜಗನ್ಮೋಹನ ಅರಮನೆ ಏನಿದೆ ಅದ್ರ ಲೆಫ್ಟ್ ಸೈಡ್ ಇದೆ. ಮೈಸೂರು ಅರಮನೆಯಷ್ಟೇ ವೈಭವಿತವಾಗಿ ಪರಕಾಲ ಮಠ ಇದೆ. ಇವತ್ತಿಗೂ ಕೂಡ ಮೂವತ್ತಾರನೆಯ ಮಠಾಧಿಪತಿಗಳು ಅಲ್ಲಿ ಇದ್ದಾರೆ. ಅಭಿನವ ವಾಗ್ಮೀಶ ಶ್ರೀಮದ್ ಬ್ರಹ್ಮತಂತ್ರ ಸ್ವತಂತ್ರ ಪರಕಾಲ ದೇಶಿಕೇಂದ್ರ ಸ್ವಾಮೀಜಿ ಅಂತೇಳಿ ಅವರ ಹೆಸರು. ಅವರ ಒಂದು ಅಣತಿಯಂತೆ ಮೈಸೂರು ಅರಮನೆಯಲ್ಲಿ ಏನೇ ನಡಿಬೇಕಾದ್ರೂ ಕೂಡ ಪರಕಾಲದ ಮಠದ ಅಣತಿಯಂತೆ ಪರಕಾಲದ ಮಠದ ಸ್ವಾಮಿಗಳ ಪಾದಪೂಜೆ ನಂತರದಲ್ಲೇ ಎಲ್ಲವೂ ಶುರುವಾಗುವಂಥದ್ದು. ಈ ವಿಜಯದಶಮಿ ಆಗಿರ್ಬೋದು, Ayudha Pooja ಆಗಿರ್ಬೋದು, ನವರಾತ್ರಿ ಆಗಿರ್ಬೋದು, ಅವರ ಮದುವೆ, ಅವರ ನಾಮಕರಣ, ಅವರ ಶುಭ ಕಾರ್ಯ ಎಲ್ಲವೂ ಕೂಡ ಪರಕಾಲ ಮಠದ ಒಂದು ಅಣತಿಯಂತೆ ನಡೆಯುತ್ತೆ. ಸೊ ಇವಾಗ ನೋಡಿ ಅಲ್ಲಿ ಅರ್ಘ್ಯವನ್ನು ಸ್ವೀಕರಿಸಿ ಅದು ಇದನ್ನು ಮಹಾರಾಜರು ತಿಂತಿದ್ದಾರೆ. ಮತ್ತು ಆ ಶಮಿ ವೃಕ್ಷಕ್ಕೆ ಪೂಜೆ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ನೋಡಿ, ಶಮಿ ಇವತ್ತು ವಿಜಯದಶಮಿ, ವಿಜಯದಶಮಿಯನ್ನು ನಾವು ಪುರಾಣಗಳ ಪ್ರಕಾರ ಹೇಳ್ತಾ ಹೋದರೆ ಇವತ್ತು ರಾಮ ರಾವಣನ ಮೇಲೆ ವಿಜಯ ಸಾಧಿಸಿದಂಥದ್ದು, ಮತ್ತು ಅರ್ಜುನ ಗೋವುಗಳನ್ನ ಬಿಡಿಸಿದಂಥದ್ದು ಒಂದು ಪ್ರಮುಖವಾದಂಥ ದಿನ. ಅದನ್ನೇ ಕೂಡ ಮಹಾರಾಜರು ಅಂದರೆ ಮಹಾರಾಜ ಅಂದ ಪುರಾಣಗಳ ಪ್ರಕಾರ ಸ್ವಯಂ ಇಂದ್ರ ಅಂದರೆ ಸ್ವಯಂ ಇಂದ್ರ is is Indra, ಈ ಹಿಮ್ಸೆಲ್ಫ್ is A Indra.
ಸ್ವಯಂ ಇಂದ್ರ hmm
ಯಾಕೆ ಅಂದರೆ ರಾಜೇಂದ್ರ, ಈಗ ನಾವು ನೋಡ್ಬೋದು ಜೈಚಾಮ ರಾಜೇಂದ್ರ ಒಡೆಯರ್ ಅಂತ ಕರಿತಿದ್ವಿ, ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರ್ ಅಂತ ಕರಿತಿದ್ವಿ. ಯಾಕಪ್ಪ ಅಂತ ಅಂದರೆ ರಾಜ ಪ್ರತ್ಯಕ್ಷ ದೇವತಾ ಅಂತ ಜನಗಳು ನಂಬ್ತಿದ್ರು.
correct.
ಯಾಕೆಂದರೆ ಈಗ ದೇವತೆಗಳಿಗೆಲ್ಲ ರಾಜ ಯಾರು? ಇಂದ್ರ. ಅವನ ಬಳಿ ಎಲ್ಲವೂ ಇತ್ತು, ಚದುರಂಗ ಬಲ ಇತ್ತು, ಐರಾವತ ಇತ್ತು, ಕಾಮಧೇನು ಇತ್ತು. ಅದೇ ರೀತಿ ಮಹಾರಾಜರುಗಳ ಹತ್ರನೂ ಕೂಡ ಪಟ್ಟದ ಆನೆ ಇರುತ್ತೆ, ಪಟ್ಟದ ಕತ್ತಿ ಇರುತ್ತೆ. ಪಟ್ಟದ ಆನೆ ಅವ್ರಿಗೆ ಪಟ್ಟ ಇಂದ್ರನ ಪಟ್ಟದ ಆನೆ ಹೆಸರು ಐರಾವತ. ಇಲ್ಲೂ ಒಂದು ಪಟ್ಟದ ಆನೆ ಇರುತ್ತೆ. ನಿನ್ನೆ ಶ್ರೀಕಂಠ ಅಂತೇಳಿ ಇವಾಗ ಪಟ್ಟದ ಆನೆ ಸೆಲೆಕ್ಟ್ ಆಗಿದೆ. ಅದು ನಮ್ಮ ಮಹಾರಾಣಿ ಪ್ರಮೋದಾದೇವಿ ಒಡೆಯರವ್ರಿಗೆ, ರಾಜಮಾತೆ ಪ್ರಮೋದಾದೇವಿ ಒಡೆಯರವ್ರಿಗೆ ತುಂಬ ಇಷ್ಟವಾದಂತಹ ಒಂದು ಆನೆ ಅಂತೆ ಅದು. ನಿನ್ನೆ ಅದು Ayudha Pooja ಸಂದರ್ಭದಲ್ಲಿ ಭಾಗವಹಿಸಿತ್ತು.
ಹೌದು, ಇತ್ತು, ಭಾಗವಹಿಸಿ.
ತುಂಬ ನೋಡಲಿಕ್ಕೆ ಒಳ್ಳೆ ಚೆನ್ನಾಗಿದೆ ಅದು ಆನೆ. ಅದು ಅದನ್ನು ಕೂಡ ಪಟ್ಟದ ಕತ್ತಿಯನ್ನು ಪೂಜೆ ಮಾಡ್ತಾರೆ. ಪಟ್ಟದ ಹಸು, ಪಟ್ಟದ ಹಸು ಅಂದರೆ ಇವೆಲ್ಲವೂ ಕೂಡ ಏನಂದರೆ ರಾಜನಾದವನಿಗೆ ಎಲ್ಲ ರೀತಿಯಾದಂತಹ ಒಂದು ಐಶ್ವರ್ಯ ಆಗಿರ್ಬೋದು, ಮತ್ತು ಶಸ್ತ್ರಾಸ್ತ್ರ ಪಡೆಗಳಾಗಿರ್ಬೋದು, ಚತುರಂಗ ಬಲವನ್ನು ನಾನು ಪೂಜೆ ಮಾಡುವಂಥದ್ದು. ಈಗ ಹಸು ಕಾಮಧೇನು, ಕಾಮಧೇನು ಅಂದ್ರೆ ಸಮೃದ್ಧಿಯ ಸಂಕೇತ, ಅದನ್ನೆಲ್ಲ ಪೂಜೆ ಮಾಡ್ತಾರೆ. ಈಗ ಶಮೀವೃಕ್ಷವನ್ನು ಅಲ್ಲಿ ಪೂಜೆ ಮಾಡಿ ಬನ್ನಿ ಮಹಾಕಾಳಿಗೆ ಇದು.
Sorry to interrupt.
Yes,
Okay, ನಾವೊಂದು ಚಿಕ್ಕ ಬ್ರೇಕ್ ತಗೊಳ್ಳೋಣ. ಇದರಲ್ಲಿ ಭಾಳ ಆಸಕ್ತಿದಾಯಕ ವಿಚಾರಗಳಿದೆ ಇನ್ನಷ್ಟು.
ಶೋರ್ ಶೋರ್.
ಆಗ್ತಾ ಇದೆ. ಇದು ಉತ್ಸವ ಮೂರ್ತಿ. ಈ ಉತ್ಸವ ಮೂರ್ತಿ ಇದೆಯಲ್ಲ, ಉತ್ಸವ ಮೂರ್ತಿ ನಮ್ಮ ಅರಮನೆಯ ಒಳಗಡೆ ಇರುವಂತಹ ಪಂಚಲೋಹದ ಇದು ಇದು ಈ ಕೆಲವರು ಹೇಳ್ತಾರೆ ಚಾಮುಂಡಿ ಬೆಟ್ಟದಲ್ಲಿರುವಂಥ, ಚಾಮುಂಡಿ ಬೆಟ್ಟದಲ್ಲ, ಅರಮನೆಯ ಪ್ರಾಂಗಣದಲ್ಲಿರುವಂತಹ ಪಂಚಲೋಹದ ಹೊಯ್ಸಳ ಶೈಲಿಯ ಇದು ಚಾಮುಂಡೇಶ್ವರಿ ವಿಗ್ರಹವನ್ನು ಈ ಮೂರು ದಿವಸ ಮುಂಚೆ ತಗೊಂಡೋಗಿರ್ತಾರೆ. ಅದನ್ನು ಪೂಜೆ ಪುರಸ್ಕಾರ ಆಗಿ ಈಗ ತಂದು ಈಗ ಅದೇ ಅಂಬಾರಿ ಮೇಲೆ ವ್ಯವಸ್ಥೆ ಮಾಡ್ತಾರೆ ಅದನ್ನು.
ಓ ಓಕೆ
ಸರ್, ಈಗ ನೀವು ಈ ಪೂಜೆ ನಡೀತಾ ಇದೆ.
ನೋಡಿ, ಅಲ್ಲಿ ಶಮೀವೃಕ್ಷ ಪೂಜೆ ನಡೀತಿದೆ. ಮಹಾರಾಜರು ಎಲ್ಲ ವಿಧಿವಿಧಾನಗಳನ್ನ ಮಾಡ್ತಿದ್ದಾರೆ. ಮತ್ತು ಆಸ್ಥಾನ ಪುರೋಹಿತರುಗಳು ಅವರೆಲ್ಲರೂ ಕೂಡ ಸ್ತೋತ್ರಗಳನ್ನು, ಮಂತ್ರಗಳನ್ನು ಪಠನೆ ಮಾಡ್ತಾರೆ.
ಹ್ಮ್
ತದನಂತರದಲ್ಲಿ ಮಹಾರಾಜರು ಈ ಇದನ್ನು ಅರ್ಘ್ಯವನ್ನು ಕೊಡ್ತಾರೆ. ಪ್ರತಿಯೊಂದು ಪೂಜೆಗೂ ಅರ್ಘ್ಯವನ್ನು ಕೊಡುವಂಥದ್ದು ಅಲ್ಲಿ ಪರಿಪಾಠ ಇರುತ್ತೆ.
ಹ್ಮ್ ಹ್ಮ್
ಮತ್ತು ಇನ್ನೂ ಒಂದು ಏನಪ್ಪ ಅಂತ ಅಂದರೆ, ಮೈಸೂರಿನ ಮಹಾರಾಜರುಗಳು ಯಾಕೆ ವಿಶೇಷತೆ ಅಂತ ಅಂದರೆ ಅರವತ್ನಾಲ್ಕು ವಿದ್ಯೆಗಳನ್ನು ಕರತಲಾಮಲಕ ಮಾಡ್ಕೊಂಡಿರ್ತಾರೆ ಅಂತ ಅಂದೆ ನಾನು. ಇಲ್ಲಿ ಅಲ್ಲಿ ಈಗ ಈ ಜೋಯಿಸ್ರುಗಳು ಮತ್ತು ಏನು ಪುರೋಹಿತರುಗಳು ಇವರೆಲ್ಲರೂ ಶ್ಲೋಕಗಳನ್ನ ಓದ್ತಾ ಇದ್ರೆ ಒಂದು ಶ್ಲೋಕ ಮಿಸ್ ಆದರೂ ಸಹ ಅವರ ಗಮನಕ್ಕೆ ಬರುತ್ತೆ.
ಹ್ಮ್
ಅವರು ಪೂಜೆನಲ್ಲಿ ನಿರತರಾಗಿದ್ರು ಸಹ ಹಿಂದೆ ಯು ನಾನು ಎಲ್ಲೋ ಒಂದು ಕಡೆ ಕೇಳಿದ್ದಿದ್ದು ಅಂದರೆ ಅವ್ರ ಪುರೋಹಿತರು ಹೇಳಿದ್ದು ನನಗೆ, ಆಸ್ಥಾನ ಪುರೋಹಿತರಿಗೆ, ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರು. ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ನ ಕೆಲವರು ತುಂಬ ಹೇಳ್ತಾರೆ, ಅವರು ತುಂಬ ಫ್ಯಾಷನೇಟ್ ಮಹಾರಾಜ ಆಗಿದ್ದರು, ಇದ್ರ ಬಗ್ಗೆ ಕ್ರಿಕೆಟ್ ಬಗ್ಗೆ ಮಾತ್ರ ಜಾಸ್ತಿ ಒಲ್ವಿತ್ತು. ಹಂಗಲ್ಲ, ಅವರು ಮೈಸೂರು ಅರಮನೆಯ ಸಂಸ್ಕಾರ ಸಂಸ್ಕೃತಿ ಪರಂಪರೆನ ಎಷ್ಟು ತಿಳ್ಕೊಂಡಿದ್ರು ಮತ್ತು ಅದರ ಎಷ್ಟು ಚಾಚುತಪ್ಪದೆ ಮಾಡ್ತಿದ್ರು ಅಂದರೆ, ಒಂದು ಶ್ಲೋಕ ಏನಾದ್ರು ಮಿಸ್ ಆಯಿತು ಅಂತ ಅಂದರೆ ಕಣ್ಣಲ್ಲೇ ಸನ್ನೆ ಮಾಡೋರಂತವ್ರು.
ಓಹ್
ಹ್ಮ್
ಮೊದಲಿಂದ ಓದಿ ಪುನಃ ಫಸ್ಟಿಂದ ಉಚ್ಚಾರಣೆ ಮಾಡಿ ಅದು ಒಂದು ಮಿಸ್ ಆಯಿತು ಅಂತೇಳಿ. ಅಷ್ಟು ಆ ಪೂಜೆನಲ್ಲಿ ನಿರತರಾಗಿದ್ದರೂ ಸಹ, ತದೇಕ ಚಿತ್ತತೆಯಿಂದ ಪೂಜೆ ಮಾಡ್ತಿದ್ರು ಸಹ ಈ ಒಂದು ಶ್ಲೋಕ ಮಿಸ್ ಆಯಿತು ಅಂತ ಹೇಳಿದ್ರೆ ಆ ಒಂದು ಇದನ್ನು ಅವರು ಬಹೆಟ್ ಮಾಡ್ಕೊಂಡಿದ್ರು ಪೂರ್ತಿ ಆ ಶ್ಲೋಕಗಳನ್ನು. ಅಷ್ಟೊಂದು ವಿನಮ್ರತೆಯಿಂದ ಮಾಡ್ತಾರೆ. ಈಗ ಅಲ್ಲಿ ಅವರೆಲ್ಲ ಆದಮೇಲೆ ಪರಕಾಲ ಮಠ, ಮೈಸೂರು ಸ ಎಲ್ಲ ರಾಜಗುರು ಅಂದರೆ ಎಲ್ಲ ರಾಜಮನೆತನಗಳಿಗೂ ಅವ್ರದ್ದೇ ಆದಂಥ ರಾಜಗುರುಗಳ ಒಂದು ಮಠ ಇರುತ್ತೆ, ರಾಜಗುರುಗಳು ಅಂತ ಇರ್ತಾರೆ. ಈಗ ನಾವು ವಿಜಯನಗರ ಸಾಮ್ರಾಜ್ಯವನ್ನು ನೋಡ್ತಾ ಹೋದರೆ ವಿದ್ಯಾರಣ್ಯರಿಂದ ಸ್ಥಾಪನೆ ಆಯಿತು, ಅದಾದ ನಂತರದಲ್ಲಿ ವ್ಯಾಸರಾಜರು ಇವರನ್ನೆಲ್ಲ ನಾವು ನೋಡ್ತೀವಿ ರಾಜಗುರುಗಳಾಗಿ.
ಹೌದು.
ಅದೇ ರೀತಿ ಮೈಸೂರು ಸಂಸ್ಥಾನಕ್ಕೆ ರಾಜಗುರುಗಳು ಯಾರಪ್ಪ ಅಂತ ಅಂದರೆ ಬ್ರಹ್ಮತಂತ್ರ ಸ್ವತಂತ್ರ ಪರಕಾಲ ಮಠ ಅಂತೇಳಿ ಇದೆ. ಈ ಬ್ರಹ್ಮತಂತ್ರ ಸ್ವರ ಸ್ವತಂತ್ರ ಪರಕಾಲ ಮಠ ಜಗನ್ಮೋಹನ ಅರಮನೆ ಏನಿದೆ ಅದರ ಲೆಫ್ಟ್ ಸೈಡ್ ಇದೆ. ಮೈಸೂರು ಅರಮನೆಯಷ್ಟೇ ವೈಭವಿತವಾಗಿ ಪರಕಾಲ ಮಠ ಇದೆ. ಇವತ್ತಿಗೂ ಕೂಡ ಮೂವತ್ತಾರನೆಯ ಮಠಾಧಿಪತಿಗಳು ಅಲ್ಲಿ ಇದ್ದಾರೆ. ಅಭಿನವ ವಾಗ್ಮೀಶ ಶ್ರೀಮದ್ ಬ್ರಹ್ಮತಂತ್ರ ಸ್ವತಂತ್ರ ಪರಕಾಲ ದೇಶಿಕೇಂದ್ರ ಸ್ವಾಮೀಜಿ ಅಂತೇಳಿ ಅವರ ಹೆಸರು. ಅವರ ಒಂದು ಅಣತಿಯಂತೆ ಮೈಸೂರು ಅರಮನೆಯಲ್ಲಿ ಏನೇ ನಡಿಬೇಕಾದ್ರೂ ಕೂಡ ಪರಕಾಲದ ಮಠದ ಅಣತಿಯಂತೆ ಪರಕಾಲದ ಮಠದ ಸ್ವಾಮಿಗಳ ಪಾದಪೂಜೆ ನಂತರದಲ್ಲೇ ಎಲ್ಲವೂ ಶುರುವಾಗುವಂಥದ್ದು. ಈ ವಿಜಯದಶಮಿ ಆಗಿರ್ಬೋದು, Ayudha Pooja ಆಗಿರ್ಬೋದು, ನವರಾತ್ರಿ ಆಗಿರ್ಬೋದು, ಅವರ ಮದುವೆ, ಅವರ ನಾಮಕರಣ, ಅವರ ಶುಭ ಕಾರ್ಯ ಎಲ್ಲವೂ ಕೂಡ ಪರಕಾಲ ಮಠದ ಒಂದು ಅಣತಿಯಂತೆ ನಡೆಯುತ್ತೆ. ಸೊ ಇವಾಗ ನೋಡಿ ಅಲ್ಲಿ ಅರ್ಘ್ಯವನ್ನು ಸ್ವೀಕರಿಸಿ ಅದು ಇದನ್ನು ಮಹಾರಾಜರು ತಿಂತಿದ್ದಾರೆ. ಮತ್ತೆ ಆ ಶಮಿ ವೃಕ್ಷಕ್ಕೆ ಪೂಜೆ ಮಾಡ್ತಿದ್ದಾರೆ ನೋಡಿ. ಶಮಿ ಇವತ್ತು ವಿಜಯದಶಮಿ, ವಿಜಯದಶಮಿಯನ್ನು ನಾವು ಪುರಾಣಗಳ ಪ್ರಕಾರ ಹೇಳ್ತಾ ಹೋದ್ರೆ ಇವತ್ತು ರಾಮ ರಾವಣನ ಮೇಲೆ ವಿಜಯ ಸಾಧಿಸಿದಂಥದ್ದು, ಮತ್ತೆ ಅರ್ಜುನ ಗೋವುಗಳನ್ನ ಬಿಡಿಸಿದಂಥದ್ದು ಒಂದು ಪ್ರಮುಖವಾದಂಥ ದಿನ. ಅದನ್ನೇ ಕೂಡ ಮಹಾರಾಜರು ಅಂದ್ರೆ ಮಹಾರಾಜ ಅಂದ ಪುರಾಣಗಳ ಪ್ರಕಾರ ಸ್ವಯಂ ಇಂದ್ರ, ಅಂದ್ರೆ ಸ್ವಯಂ ಇಂದ್ರ is is Indra, ಈ ಹಿಮ್ಸೆಲ್ಫ್ is A Indra.
ಸ್ವಯಂ ಇಂದ್ರ ಅಂತ. hmm,
ಯಾಕೆ ಅಂದ್ರೆ ರಾಜೇಂದ್ರ, ಈಗ ನಾವು ನೋಡ್ಬೋದು ಜೈಚಾಮ ರಾಜೇಂದ್ರ ಒಡೆಯರ್ ಅಂತ ಕರಿತಿದ್ವಿ, ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರ್ ಅಂತ ಕರಿತಿದ್ವಿ. ಯಾಕಪ್ಪ ಅಂತ ಅಂದ್ರೆ ರಾಜ ಪ್ರತ್ಯಕ್ಷ ದೇವತಾ ಅಂತ ಜನಗಳು ನಂಬ್ತಿದ್ರು.
correct.
ಯಾಕೆ ಅಂದ್ರೆ ಈಗ ದೇವತೆಗಳಿಗೆಲ್ಲ ರಾಜ ಯಾರು? ಇಂದ್ರ. ಅವನ ಬಳಿ ಎಲ್ಲವೂ ಇತ್ತು, ಚದುರಂಗ ಬಲ ಇತ್ತು, ಐರಾವತ ಇತ್ತು, ಕಾಮಧೇನು ಇತ್ತು. ಅದೇ ರೀತಿ ಮಹಾರಾಜರುಗಳ ಹತ್ರನೂ ಕೂಡ ಪಟ್ಟದ ಆನೆ ಇರುತ್ತೆ, ಪಟ್ಟದ ಕತ್ತಿ ಇರುತ್ತೆ. ಪಟ್ಟದ ಆನೆ ಅವ್ರಿಗೆ ಪಟ್ಟ ಇಂದ್ರನ ಪಟ್ಟದ ಆನೆ ಹೆಸರು ಐರಾವತ. ಇಲ್ಲೂ ಒಂದು ಪಟ್ಟದ ಆನೆ ಇರುತ್ತೆ. ನಿನ್ನೆ ಶ್ರೀಕಂಠ ಅಂತೇಳಿ ಇವಾಗ ಪಟ್ಟದ ಆನೆ ಸೆಲೆಕ್ಟ್ ಆಗಿದೆ. ಅದು ನಮ್ಮ ಮಹಾರಾಣಿ ಪ್ರಮೋದಾದೇವಿ ಒಡೆಯರವ್ರಿಗೆ, ರಾಜಮಾತೆ ಪ್ರಮೋದಾದೇವಿ ಒಡೆಯರವ್ರಿಗೆ ತುಂಬ ಇಷ್ಟವಾದಂತಹ ಒಂದು ಆನೆ ಅಂತೆ ಅದು. ನಿನ್ನೆ ಅದು Ayudha Pooja ಸಂದರ್ಭದಲ್ಲಿ ಭಾಗವಹಿಸಿತ್ತು.
ಹೌದು, ಇತ್ತು, ಭಾಗವಹಿಸಿ.
ತುಂಬ ನೋಡಲಿಕ್ಕೆ ಒಳ್ಳೆ ಚೆನ್ನಾಗಿದೆ ಅದು ಆನೆ. ಅದು ಅದನ್ನು ಕೂಡ ಪಟ್ಟದ ಕತ್ತಿಯನ್ನು ಪೂಜೆ ಮಾಡ್ತಾರೆ. ಪಟ್ಟದ ಹಸು, ಪಟ್ಟದ ಹಸು ಅಂದರೆ ಇವೆಲ್ಲವೂ ಕೂಡ ಏನಂದರೆ ರಾಜನಾದವನಿಗೆ ಎಲ್ಲ ರೀತಿಯಾದಂತಹ ಒಂದು ಐಶ್ವರ್ಯ ಆಗಿರ್ಬೋದು, ಮತ್ತು ಶಸ್ತ್ರಾಸ್ತ್ರ ಪಡೆಗಳಾಗಿರ್ಬೋದು, ಚತುರಂಗ ಬಲವನ್ನು ನಾನು ಪೂಜೆ ಮಾಡುವಂಥದ್ದು. ಈಗ ಹಸು ಕಾಮಧೇನು, ಕಾಮಧೇನು ಯಂತ್ರ ಸಮೃದ್ಧಿಯ ಸಂಕೇತ, ಅದನ್ನೆಲ್ಲ ಪೂಜೆ ಮಾಡ್ತಾರೆ. ಈಗ ಶಮಿ ವೃಕ್ಷವನ್ನು ಅಲ್ಲಿ ಪೂಜೆ ಮಾಡಿ ಬನ್ನಿ ಮಹಾಕಾಳಿಗೆ ಇದು.
Sorry to interrupt.
Yes,
Okay, ನಾವೊಂದು ಚಿಕ್ಕ ಬ್ರೇಕ್ ತಗೊಳ್ಳೋಣ. ಇದರಲ್ಲಿ ಭಾಳ ಆಸಕ್ತಿದಾಯಕ ವಿಚಾರಗಳಿದೆ ಇನ್ನು.
ಶೋರ್ ಶೋರ್.